ನಮ್ಮ ತಂದೆ ತಾಯಿ ಸ್ಮರಣಾರ್ಥವಾಗಿ ನಾವಿಲ್ಲಿ ಸರ್ಕಾರಿ ನಮ್ಮ ಗೌರ್ಮೆಂಟ್ ಸ್ಕೂಲ್ನ ಜಾಗದಲ್ಲಿ ಸಸಿಗಳನ್ನು ನೆಡುವ ಮೂಲಕ ನಮ್ಮ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದೀವಿ ಸರ್.
ಅವತ್ತಿಂದನೂ ಅಷ್ಟೇ ಸಸಿ, ಪ್ರಾಣಿ, ಪಕ್ಷಿ ಇದೆಲ್ಲ ಅಂದ್ರೆ ತುಂಬಾನೇ ಅವ್ರಿಗೆ ನೇಚರ್ ಜೊತೆಗೆ ಇರೋ ಅಂತ ಮನುಷ್ಯ ಹೇಳಬೇಕು ಅಂದ್ರೆ.
ಪರಿಸರ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಕೊಂಡು.
ನಮ್ಮ ಬಾಬು ಸರ್ ಜೊತೆ ಸೇರಿ ಇಲ್ಲಿ ತನಕ ನಾಲ್ಕು ಲಕ್ಷಕ್ಕೆ ಹೆಚ್ಚು ಗಿಡ ಕೊಟ್ಟಿದ್ದೀವಿ ಮತ್ತು ನಾವೇ ನೆಟ್ಟಿದ್ದೀವಿ.
ಎಸ್, ಅನೇಕರು ತಮ್ಮ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡೋದ್ರ ಮೂಲಕ, ಕುಣಿಯೋದ್ರ ಮೂಲಕ, ಮದ್ಯಪಾನ ಮಾಡೋದ್ರ ಮೂಲಕ ಅಥವಾ ಬೇರೆ ರೀತಿಯಲ್ಲೇ ಇಲ್ಲಿಗಲ್ ಆಗಿ ಆ್ಯಕ್ಟಿವಿಟೀಸನ್ನು ಮಾಡೋದ್ರ ಮೂಲಕ ಅನೇಕ ಜನರು ತಮ್ಮ ಹುಟ್ಟುಹಬ್ಬಗಳನ್ನು ವಿಭಿನ್ನವಾಗಿ ಆಚರಿಸ್ಕೊಳ್ತಾರೆ. ಆದರೆ ಇಲ್ಲೊಂದು ಸರಳ ಜೀವಿ ತಮ್ಮ ಹುಟ್ಟುಹಬ್ಬವನ್ನು ಹೀಗೂ ಆಚರಣೆ ಮಾಡ್ಬೋದು ಅಂಥೇಳಿ ಮತ್ತೊಬ್ಬರಿಗೆ ಮಾದರಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಷ್ಟಕ್ಕೂ ಈ ಹುಟ್ಟುಹಬ್ಬವನ್ನು ಯಾವ ರೀತಿ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಬಂದಾಗ, ನೂರಾರು ಸಸಿ ನೆಟ್ಟು ಮಾದರಿಯಾದ ಸರಳ ಜೀವಿ ಅಂದರೆ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ಪರರ ಪಾಲಾಗಿದ್ದ ಸರ್ಕಾರಿ ಜಾಗವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮುಡಿಪಿಟ್ಟ ವ್ಯಕ್ತಿತ್ವ ಇದು. ತಂದೆ ತಾಯಿ ಸ್ಮರಣಾರ್ಥವಾಗಿ ಪ್ರಕೃತಿ ಮಡಿಲಿಗೆ ನೂರಾರು ಸಸಿ ನೆಟ್ಟು ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಹಲಸು, ಮಾವು, ನೇರಳೆ ಸೇರಿದಂತೆ ಹತ್ತಾರು ವಿಭಿನ್ನ ವಿಶೇಷ ಗಿಡ ನೆಟ್ಟು ಮಾದರಿ ಅನ್ಸ್ಕೊಂಡಿರ್ತಕ್ಕಂಥ ಈ ವ್ಯಕ್ತಿಯ ಹೆಸರು ನಾಗರಾಜ್ ಬಾಬು ಅಂತೇಳಿ. ಯಲಹಂಕದ ಬೆಟ್ಟಲಸೂರಿನ ನಿವಾಸಿಗಳು ಇವರು. ಪ್ರತಿ ವರ್ಷದಂತೆ ವಿಭಿನ್ನ ರೀತಿ ಜನ್ಮದಿನವನ್ನು ಆಚರಿಸ್ಕೊಂತಕ್ಕಂಥ ವ್ಯಕ್ತಿತ್ವ ಇವರದು. ಇನ್ನು ಗಿಡ ನೆಡುವ ಸಾರ್ಥಕ ಕೆಲಸಕ್ಕೆ ಇವರ ಜೊತೆಯಲ್ಲಿ ಸಾಥ್ ಕೊಟ್ಟಂಥವರು ಹಸಿರೇ ಉಸಿರು ಟ್ರಸ್ಟ್ ಮತ್ತು ರೈತ ಸಂಘದ ಅನೇಕ ಪ್ರಮುಖರು. ಅದರಲ್ಲೂ ಶ್ರೀನಿವಾಸ್ ಆಗಿರ್ಬೋದು, ಜೊತೆಲಿ ನಂಜುಂಡಪ್ಪರವರಾಗಿರ್ಬೋದು, ಮತ್ತು ಇವರ ಅನೇಕ ಅಭಿಮಾನಿಗಳು, ಗ್ರಾಮಸ್ಥರು, ಹಿತೈಷಿಗಳು ಎಲ್ಲರೂ ಸೇರಿ ಒಟ್ಟಾರೆ ಈ ವ್ಯಕ್ತಿ ಜೊತೆಗೆ ನಿಂತು ಜನ್ಮದಿನವನ್ನು ಆಚರಿಸಿದ್ದು ಹೀಗೆ. ಜೊತೆಯಲ್ಲಿ ಸರಿಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಮಕ್ಕಳಿಗೆ ಅನ್ನದಾಸೋಹ ಮೂ ಮಾಡೋ ಮೂಲಕ ಮಾದರಿಯಾಗಿದೆ ಈ ಕುಟುಂಬ.
ಈಗ ನಮ್ಮ ಗ್ರಾಮಸ್ಥರು ಎಲ್ಲ ಪ್ರತಿಯೊಬ್ಬರು ಹೆಸರು ಹೇಳಕ್ಕೆ ಬರಲ್ಲ, ಈ ದಿನ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಜೊತೆಗೆ ಈಗ ನನಗೆ ಐವತ್ತೈದು ವರ್ಷ ಆಗಿದೆ. ಹಾಗಾಗಿ ನಮ್ಮ ತಂದೆ ತಾಯಿ ಸ್ಮರಣಾರ್ಥವಾಗಿ ನಾವಿಲ್ಲಿ ಸರ್ಕಾರಿ ನಮ್ಮ ಗೌರ್ಮೆಂಟ್ ಸ್ಕೂಲ್ನ ಜಾಗದಲ್ಲಿ ಸಸಿಗಳನ್ನು ನೆಡುವ ಮೂಲಕ ನಮ್ಮ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದೀವಿ ಸರ್. ಯಾಕಂದರೆ ಪರಿಸರ ಇಲ್ಲ ಅಂದರೆ ನಾವಿಲ್ಲ ಸರ್. ಈಗ ಬೇಸಿಗೆಯಲ್ಲಿ ನೋಡಿ, ಎಷ್ಟೇ ತಾಪಮಾನ ಇದ್ರೇನು ಒಂದು ಮರ ಬೆಳೆದಿತ್ತಂದರೆ ಆ ಮರದ ಕೆಳಗಡೆ ನೀವು ಅರ್ಧ ಗಂಟೆ ಕುತ್ಕೊಂಡ್ಬಿಟ್ರೆ ಎಷ್ಟು ದಣಿವಾಗ ದಣಿವೆ ಆಗಿದ್ರೂ ನಮಗೆ ಆರಾಮಾಗುತ್ತೆ. ಗಾಳಿ ಬಿ ನಮಗೆ ಬರೀ ಬಿಸಿಲಾಗ್ಬಿಟ್ರೆ ಕಷ್ಟ ಆಗುತ್ತೆ. ಎಷ್ಟೋ ಜನ ನಮ್ಮ ಕೊರೋನಾ ಬಂದಿದ್ದಂಥ ಕಾಲದಲ್ಲಿ ಮರ ಗಿಡಗಳೆಲ್ಲ ನಾಶ ಮಾಡಿ ಬೆಂಗಳೂರಿನಲ್ಲಿ ಉಸಿರಾಡೋ ಗಾಳಿನೂ ಇಲ್ದಿರ ಎಷ್ಟೋ ಸಾರಿ ಹಾಸ್ಪಿಟ್ಲ್ಗಳಲ್ಲಿ ಆಕ್ಸಿಜನ್ನು ಆಕ್ಸಿಜನ್ ಇಲ್ದಿರ ಎಷ್ಟೋ ಜನ ಸತ್ತರು. ಹಾಗಾಗಿ ನಾವು ಮರ ಗಿಡಗಳನ್ನ ಬೆಳೆಸಿದ್ರೆ ನಮ್ಮ ದೇಶ ತಂಪಾಗಿರ್ತದೆ, ನಮ್ಮ ರಾಜ್ಯ ತಂಪಾಗಿರ್ತದೆ, ನಮ್ಮ ಊರು ತಂಪಾಗಿರ್ತದೆ. ಹಾಗಾಗಿ ನಾವು ಮುಂದಿನ ಪೀಳಿಗೆಗೆ ನಾವೇನೂ ಕೊಡೋಕ್ಕೆ ಬರೋಲ್ಲ ಸರ್. ನಾವು ಎಷ್ಟೇ ಆಸ್ತಿ ಮಾಡಿ ಅವ್ರು ಬುದ್ಧಿವಂತರಾದರೆ ಮಡ್ಕೊಬೋದು, ಇಲ್ಲಾಂದರೆ ಖಾಲಿ ಮಾಡ್ಬೋದು. ಅದೇ ಗಿಡ ಮರ ಬೆಳೆಸಿ ಯಾರೂ ನಾಶ ಮಾಡೋಲ್ಲ. ಆ ಗಿಡ ಮರನ ನೂರಾರು ಪಕ್ಷಿ ಪ್ರಾಣಿಗಳು ಅದರಲ್ಲಿ ಜೀವನ ಮಾಡ್ತವೆ. ಪಕ್ಷಿ ಪ್ರಾಣಿಗಳ ಸಂತತಿ ಜಾಸ್ತಿ ಆಗ್ತದೆ, ದನ ಕರುಗಳಿಗೆ ಮೇವು ಸಿಗ್ತದೆ. ಹಾಗಾಗಿ ಈ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ನಮ್ಮ ಸರ್ಕಾರಿ ಶಾಲೆಯ ಭಾಗದಲ್ಲಿ ನಾವು ಗಿಡಗಳನ್ನು ನೆಡ್ತಾ ಈ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ವಿ. ನಮಸ್ಕಾರ. ನಮಗೆ ನೋಡಿ, ಈಗ ನಮ್ಮ ಹಸಿರೇ ಉಸಿರು ನಮ್ಮ ಸ್ಫೂರ್ತಿ. ನಮ್ಮ ಹಸಿರೇ ಉಸಿರು ಈಗ ಸುಮಾರು ಸಾವಿರಾರು ಗಿಡಗಳನ್ನ ಈ ಸುತ್ತಮುತ್ತ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದ್ದಾವೋ ಅವ್ರ ಜೊತೆಗೆ ನಾವು ಪ್ರತಿ ಕಾರ್ಯಕ್ರಮಕ್ಕೆ ಕರೆದಾಗೂ ಯಾವುದೇ ನಮ್ಮ ಕೆಲಸ ಇದ್ರೂ ಅದನ್ನು ಬದಿಗಿಟ್ಟು ಆ ಗಿಡ ನೆಡೋಂಥ ಕಾರ್ಯಕ್ರಮ ಇತ್ತು ಅಂದರೆ ನಾವು ಜೊತೆಗೆ ಹೋಗ್ತೀವಿ. ಈಗ ನೋಡಿ, ನಮ್ಮ ಸರ್ಕಾರಿ ಒಂದು ನಮ್ಮೂರ ಸರ್ಕಾರಿ ಶಾಲಾ ಗ್ರೌಂಡ್ ಇದೆ ಅಲ್ಲಿ ಬೆಟ್ಟಲ್ಸೂರಿನಲ್ಲಿ. ಆ ಜಾಗದಲ್ಲಿ ಸುಮಾರು ಒಂದು ಎಂಬತ್ತರಿಂದ ನೂರು ಸೊಸಿ ಅದನ್ನು ಸತತವಾಗಿ ಮೂರು ತಿಂಗಳ ಹಿಂದೆಯಿಂದ ನಮ್ಮ ಜ್ಞಾನಜ್ಯೋತಿ ಕಾಲೇಜಿನ ಮಕ್ಕಳು ಬಂದರು, ಅವ್ರ ಜೊತೆ ಸೇರಿ ಒಂದು ಎಂಬತ್ತರಿಂದ ನೂರು ಸಸಿಗಳು ನೆಟ್ಟಿದ್ವಿ. ಆಲ್ರೆಡಿ ಒಂದು ಆರು ತಿಂಗಳಾಯಿತು. ಈಗೆಲ್ಲ ಒಳ್ಳೆ ಹೊಸ ಬೇರು ಬಿಟ್ಟು ಹೊಸ ಚಿಗುರು ತಂದು ಅದು ನೋಡೋಕ್ಕೆ ಒಂದು ಹಬ್ಬ ಸರ್. ನಾನು ಹೇಳೋದೇನಿಲ್ಲ, ಈಗ ನಾವು ಬರೀ ಕೇಕ್ ಕಟ್ ಮಾಡಿ ಸಾಯಂಕಾಲ ಪಾರ್ಟಿ ಇಟ್ಕೊಂಡು ಅದಲ್ಲ ಹುಟ್ಟುಹಬ್ಬ. ಇದು ನಮ್ಮ ಪ್ರಕೃತಿಯನ್ನು ಉಳಿಸಿ ಪ್ರಕೃತಿನ ಬೆಳೆಸಿ ಅಂತ ನಾನು ಎಲ್ಲರಿಗೂ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ ಸರ್.
ಇವತ್ತು ಹುಟ್ಟುಹಬ್ಬ ಆಸ ಆಚರಿಸ್ಕೊಳ್ತಾ ಇರುವ ನಮ್ಮ ಬಿ ನಾಗರಾಜ್ ಬಾಬಣ್ಣವರು, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಮೊದಲು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹಂಗೆ ಈಗ ಶಾಲೆಗೆ ಎಲ್ಲರೂ ಒಂದು ಸದಾವಕಾಶ ಕೊಡ್ತಾರೆ. ಯಾರ ಮನೆಗೂ ವಿದ್ಯಾವಂತರು ಇಲ್ಲ ಅನ್ನಂಗಿಲ್ಲ. ಹಂಗೆ ಈಗ ನಮಗೆ ಪರಿಸರ ಉಳಿಸಬೇಕು ಅನ್ನೋದು ನಿಟ್ಟಿನಲ್ಲಿ ಯಾರಿಗೂ ಇಲ್ಲ. ಆದರೆ ಇವತ್ತು ಆ ಪರಿಸರ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಕೊಂಡು ನಮ್ಮ ಈ ಒಂದು ಶಾಲೆ ಒಂದು ಶಾಲೆಗೆ ಹೋರಾಟ ಮಾಡಿ ಶಾಲೆ ಒಂದು ಜಾಗವನ್ನು ನಮ್ಮೂರ ಹಿರಿಯರೆಲ್ಲ ಉಳಿಸಿದ್ದಾರೆ. ಆ ಜಾಗದಲ್ಲೇ ನೆಡಬೇಕು ಅಂತೇಳಿ ಇವತ್ತು ಐವತ್ತೈದು ಗಿಡಗಳನ್ನು ಅವರ ಹುಟ್ಟುಹಬ್ಬಕ್ಕೆ ನೆಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ರೈತ ಸಂಘದ ನಾಯಕರಾದಂಥ ನಂಜುಂಡಣ್ಣವರು ಹಾಗೂ ನಮ್ಮ ಹಸಿರೇ ಉಸಿರು ಟ್ರಸ್ಟು ಅವರು ಕೋವಿಡ್ ಸಂದರ್ಭದಲ್ಲಿ ಅವರು ಮನೆಯಲ್ಲೇ ಇದ್ದರು, ಅವ್ರು ಬೇರೆ ವೃತ್ತಿ ಮಾಡ್ತಾಯಿದ್ರು. ಆದರೂ ನಾವು ಒಂದು ಹಸಿರಿಗೋಸ್ಕರ ಉಸಿರು ಅಂತ ಒಂದು ಸುಮ್ಮನೆ ಒಂದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಟ್ಕೊಂಡ್ರೆ ಅದು ಎಲ್ಲ ಕಡೆ ಹೆಸ್ರು ಬೆಳೆ ಎಮ್ ಆರ್ ಆಗಿ ಬೆಳೆದೈತೆ. ಹಾಗೆ ಅವರೆಲ್ಲರ ಸಹಯೋಗದೊಂದಿಗೆ ಇವತ್ತು ಸರಳವಾಗಿ ಈ ಒಂದು ಗಿಡ ನೆಡುವ ಮೂಲಕ ಒಂದು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ, ಅರ್ಥಪೂರ್ಣವಾಗಿ ಮಾಡ್ಕೊತಾ ಇದ್ದಾರೆ. ಅವರಿಗೆ ಸದಾಕಾಲ ಚೆನ್ನಾಗಿರಲಿ. ಅವ್ರ ತಂದೆಯವರೆಲ್ಲ ಊರಿಗೋಸ್ಕರ ಒಂದು ಯಾವುದೇ ಒಂದು ವಿಷಯವಾಗಲಿ ಕೆಚ್ಚದೆ ಆಗಿ ನಿಂತಿದ್ರು, ಹಾಗೇ ರೀ ಬಾಬಣ್ಣವ್ರು ನಿಂತ್ಕೊಂತಾರೆ ಅಂತ ನಮಗೊಂದು ಆಸೆ ಐತೆ. ಅವ್ರಿಗೆ ಅದೇ ರೀತಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಹುಟ್ಟುಹಬ್ಬಕ್ಕೆ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ.
ಸರ್, ಅನಿಲ್ ಸರ್ ಎಲ್ಲರೂ ಹೇಳಿದ್ದಾರೆ. ಇವತ್ತು ನಾವಿಲ್ಲಿ ಗಿಡ ನೆಡ್ತಾ ಇದ್ದೀವಿ, ಹುಟ್ಟಹಬ್ಬ ಆಚರಿಸ್ತೀವಿ ಅಂದರೆ ಇಪ್ಪತ್ತು ವರ್ಷ ಸತತವಾಗಿ ಹೋರಾಟ ಮಾಡಿ ಈ ಭೂಮಿಯನ್ನು ಉಳಿಸಿ, ಇದೊಂದು ಜೋಮಲ್ ಕುಂಟೆ ಮತ್ತು ಸರ್ಕಾರಿ ಶಾಲೆ ಬೆಟ್ಟ ಹೊಸರು ಮೂರು ಜಾಗನ ಉಳಿಸಿರೋದು ಎಲ್ಲರಿಗೂ ಈ ಮೂಲಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಬಾಬು ಸರ್ ಜೊತೆ ಸೇರಿ ಇಲ್ಲಿ ತನಕ ನಾಲ್ಕು ಲಕ್ಷಕ್ಕೆ ಹೆಚ್ಚು ಗಿಡ ಕೊಟ್ಟಿದ್ದೀವಿ ಮತ್ತು ನಾವೇ ನೆಟ್ಟಿದ್ದೀವಿ. ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಧ್ವಜಸ್ತಂಭ ಇರ್ಬೋದು, ರಾಷ್ಟ್ರನಾಯಕರ ಫೋಟೋ ಅನೇಕ ಸೇವೆ ಮಾಡಿದ್ದೀವಿ. ಅದಕ್ಕೆಲ್ಲರ ಸಹಾಯದಿಂದ ನಾವು ಅಷ್ಟು ಕೆಲಸ ಮಾಡೋಕ್ಕಾಯ್ತು. ನಾವಾಗ ನಾವೇನು ಮಾಡೋಕ್ಕಾಗಲ್ಲ. ಫಸ್ಟ್ ಇಲ್ಲಿ ಯಾರು ಇದು ದುಡಿದಾರೋ ಅವರಿಗೆಲ್ಲ ಸರ್ಕಾರ ಅಥವಾ ಸಂಘ ಸಂಸ್ಥೆಲ್ಲ ಗುರುತಿಸಿ ಅತ್ಯುತ್ತಮವಾದ ಅವ್ರಿಗೊಂದು ಸ್ಥಾನ ಕೊಡಬೇಕು, ಒಂದು ಪ್ರಶಸ್ತಿ ಘೋಷಣೆ ಮಾಡಬೇಕು. ಈ ಕೆಲಸ ಯಾರೂ ಮಾಡಲ್ಲ. ಇವತ್ತು ರೋಲ್ ಕಾಲಲ್ಲಿ ನಾವೆಲ್ಲ ನಿಂತ್ಕೊಂಡಿದ್ದೀವಿ. ಅದು ಇಪ್ಪತ್ತು ವರ್ಷದ ಆ ಟೀಮ್ ಕೇಳಿ ನನಗೆ ಶಾಕ್ ಆಯಿತು. ಅನೇಕ ಸಂದರ್ಭಗಳಲ್ಲಿ ಇಂಥವ್ರನ್ನ ಸ್ಮರಿಸಬೇಕು, ಗುರುತಿಸಬೇಕು. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವನ್ನೆಲ್ಲ ಗುರುತಿಸಿ ಒಳ್ಳೆ ಪ್ರಶಸ್ತಿ ತಂದು ಕೊಡಲಿ, ಬೆಟ್ಟ ಹೊಸಗೆ ಒಳ್ಳೆ ಕೀರ್ತಿ ತಂದರೆ. ಇವಾಗ ಬೆಟ್ಟ ನಿಲ್ದಾಣದಲ್ಲಿ ಕೂಡ ಧುಮುಕಿದ್ದಾರೆ, ಅದು ಕೂಡ ಯಶಸ್ವಿ ಆಗಲಿ. ನಮ್ಮ ಬಾಬಣ್ಣವ್ರಿಗೆ ಹೆಚ್ಚು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗಿಡ ನೆಡೆ, ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ, ಹಸಿರೇ ಹಸಿರೇ ಉಸಿರು, ಹಸಿರೇ ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ, ಹಸಿರೇ ಹಸಿರೇ.